ಉಕ್ರೇನ್ನ ಅಣುಸ್ಥಾವರದ ಮೇಲೆ ರಷ್ಯಾ ಅಟ್ಯಾಕ್ ಮಾಡಿದೆ ಅನ್ನುವಂತಹ ಒಂದು ಗಂಭೀರ ಆರೋಪವನ್ನ ಈಗ ಉಕ್ರೇನ್ ಮಾಡ್ತಾ ಇದೆ. chernobyl ಅಣುಸ್ಥಾವರದ ಮೇಲೆ ರಷ್ಯಾ ಅಟ್ಯಾಕ್ ಮಾಡಿದೆ. ನೋಡಿ, ಯಾವುದೇ ಒಂದು ಯುದ್ಧ ನಡೆದಂತಹ ಸಂದರ್ಭದಲ್ಲಿ ಅಣುಸ್ಥಾವರಗಳಾಗಿರಲಿ ಅಥವಾ ಅಣುಗಳನ್ನು ಹೊಂದಿರುವಂತಹ ಯಾವುದೇ ಒಂದು ಲ್ಯಾಬ್ಗಳ ಮೇಲೆ ದಾಳಿ ಮಾಡುವಂಥದ್ದನ್ನು ಮಾಡೋ ಹಾಗಿಲ್ಲ. ಆದರೆ ಅಣುಸ್ಥಾವರದ ಮೇಲೆ ರಷ್ಯಾ ಅಟ್ಯಾಕ್ ಮಾಡಿದೆ ಅನ್ನುವಂತಹ ಒಂದು ಗಂಭೀರ ಆರೋಪವನ್ನು ಈಗ ಉಕ್ರೇನ್ ಮಾಡ್ತಾ ಇದೆ. ಉಕ್ರೇನ್ ಹಾಗೂ ರಷ್ಯಾ ಗಡಿಭಾಗದಲ್ಲಿ ಇರುವಂತಹ chernobyl ರಿಯಾಕ್ಟರ್ಗೆ ಡ್ರೋನ್ ಮೂಲಕವಾಗಿ ದಾಳಿ ಮಾಡಿದೆ ಅನ್ನುವಂತಹ ಒಂದು ಆರೋಪವನ್ನು ಮಾಡ್ತಾ ಇದೆ. ಈ ಡ್ರೋನ್ಗಳ ಮೂಲಕವಾಗಿ ಸಿಡಿತಲೆಗಳನ್ನು, ಅಂದರೆ ಸ್ಫೋಟಕಗಳನ್ನು ತೆಗೆದುಕೊಂಡು ಹೋಗಿ ದಾಳಿ ಮಾಡಿದೆ ಅನ್ನುವಂತಹ ಒಂದು ಆರೋಪ ಮಾಡ್ತಾ ಇದೆ. ರಷ್ಯಾ ಸೇನಾಪಡೆ ಇಂತಹದ್ದೊಂದು ದಾಳಿ ಮಾಡಿದೆ ಅನ್ನುವಂತಹ ಗಂಭೀರ ಆರೋಪ ಮಾಡ್ತಾ ಇದೆ. ಇನ್ನು ರಷ್ಯಾ ದಾಳಿ ಬಗ್ಗೆ ಉಕ್ರೇನ್ ಅಧ್ಯಕ್ಷ Volodymyr Zelensky ಗಂಭೀರವಾದಂತಹ ಒಂದು ಆರೋಪ ಮಾಡಿದ್ದಾರೆ. ಅಣು ಸ್ಥಾವರದ ಮೇಲೆ ಗುರುವಾರ ರಾತ್ರಿ 1:50 ಸುಮಾರಿಗೆ ಒಂದು ದಾಳಿ ನಡೆಸಿದೆ ಅನ್ನುವಂತಹ ಗಂಭೀರ ಆರೋಪವನ್ನ ಈಗ ಉಕ್ರೇನ್ ಮಾಡ್ತಾ ಇದೆ. ರಷ್ಯಾ ಡ್ರೋನ್ ಮೂಲಕವಾಗಿ ದಾಳಿ ಮಾಡಿದೆ ಅನ್ನುವಂತಹ ಆರೋಪವನ್ನ ಮಾಡಿದ್ದಾರೆ. ಅಣುಸ್ಥಾವರದಲ್ಲಿ ಬೆಂಕಿ ಕಾಣಿಸ್ಕೊಳ್ತು ಈ ಒಂದು ದಾಳಿಯಿಂದಾಗಿ. ತಕ್ಷಣವೇ ಬೆಂಕಿಯನ್ನ ನಂದಿಸಿ ಹೆಚ್ಚಿನ ಅನಾಹುತವನ್ನ ಉಕ್ರೇನ್ ಸೇನಾಪಡೆ ತಡೆಗಟ್ಟಿದೆ. ಅಂದರೆ ಅದರಿಂದ ಹೊರಡುವಂತಹ ವಿಕಿರಣಗಳೇನಿದೆ, ಅದರಿಂದ ಆಗುವಂತಹ ಡ್ಯಾಮೇಜು ಸಣ್ಣ ಪುಟ್ಟದ್ದಲ್ಲ. ತಕ್ಷಣವೇ ಇಲ್ಲಿ ಕಾರ್ಯಪಡೆ, ಉಕ್ರೇನ್ನ ಸೇನಾಪಡೆ ಏನಿದೆ ಅದು ಕಾರ್ಯರೂಪಕ್ಕೆ ಬರುತ್ತೆ. ಅದೇ ರೀತಿಯಾಗಿ ಅನಾಹುತ ಆಗುವಂಥದ್ದನ್ನು ತಕ್ಷಣವೇ ತಡೆಗಟ್ಟತ್ತೆ. ಆದರೆ ರಷ್ಯಾ ದಾಳಿಯಿಂದ ವಿಕಿರಣ ಮಟ್ಟ ಹೆಚ್ಚಳ ಆಗುವಂತಹ ಆತಂಕ ಇದೆ. ವಿಕಿರಣದ ಈ ಮಟ್ಟ ಏನಿರುತ್ತೆ, ಅದು ಪಸರಿಸುವಂತಹ ಮಟ್ಟ ಏನಿದೆ ಅದು ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ, ಆತಂಕ ಇದೆ ಅಂತ ಹೇಳ್ತಾ ಇದೆ. ಆದರೆ ಉಕ್ರೇನ್ ಆರೋಪದ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನ ಕೊಡದೆ ರಷ್ಯಾ ಈಗ ಮೌನವಾಗಿದೆ ಅನ್ನುವಂತಹ ಆರೋಪ ಕೇಳಬರ್ತಾ ಇದೆ. ಅದರಲ್ಲೂ ಅಣುಸ್ಥಾವರಗಳ ಮೇಲೆ ಏನಾದರೂ ದಾಳಿ ಮಾಡಿದ್ದೇ ಆದರೆ ಅದರಿಂದ ಅಲ್ಲಿ ಇರುವಂತಹ ನಾಗರಿಕರೇನಿದ್ದಾರೆ ಅದರ ವಿಕಿರಣಕ್ಕೆ ಒಳಪಟ್ಟು ಅವರೂ ಕೂಡ ಸಾವನ್ನಪ್ಪಿ ಈ ಹಿರೋಶಿಮಾ ನಾಗಾಸಾಕಿ ಮೇಲೆ ಯಾವ ರೀತಿಯಾಗಿ ದಾಳಿಯಾದಂತಹ ಸಂದರ್ಭದಲ್ಲಿ ಇವತ್ತಿಗೂ ಕೂಡ ಎಫೆಕ್ಟ್ ಕಾಣೋದಕ್ಕೆ ಸಿಗುತ್ತೆ, ಅದೇ ರೀತಿಯಾದಂತಹ ಎಫೆಕ್ಟ್ಗೆ ಕಾರಣ ಆಗಬಹುದು. ಇಂತಹ ದಾಳಿಗಳಿಗೆ ಎಲ್ಲ ದೇಶಗಳು ಕೂಡ ವಿರೋಧವನ್ನು ವ್ಯಕ್ತಪಡಿಸುತ್ತವೆ. ಈಗ ಈ ರೀತಿಯಾದಂತಹ ದಾಳಿಗೆ ಉಕ್ರೇನ್ ಗಂಭೀರವಾದಂತಹ ಆರೋಪವನ್ನು ಮಾಡ್ತಾ ಇದೆ.